ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ, ಶ್ಲೋಕ ಹದಿನೇಳರ ಅರ್ಥ. ಶ್ಲೋಕ: ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ಅರ್ಥ: ಮಹಾಧನುರ್ಧಾರಿಯಾದ ಕಾಶಿರಾಜ, ಮಹಾರಥನಾದ ಶಿಖಂಡಿ, ಧೃಷ್ಟದ್ಯುಮ್ನ, ವಿರಾಟ ಮತ್ತು ಅಜೇಯನಾದ ಸಾತ್ಯಕಿ ಕೂಡ ನಮ್ಮ ಕಡೆ ಇದ್ದಾರೆ. ವಿವರಣೆ: ಈ ಶ್ಲೋಕವು ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲಿ ಅರ್ಜುನನು ತನ್ನ ಎದುರಿನ ಕೌರವ ಸೇನೆಯನ್ನು ನೋಡಿದ ನಂತರ ತನ್ನ ಸಾರಥಿಯಾದ ಶ್ರೀಕೃಷ್ಣನಿಗೆ ತನ್ನ ಮಿತ್ರ ಪಾಳೆಯದಲ್ಲಿರುವ ಪ್ರಮುಖ ಯೋಧರ ಬಗ್ಗೆ ಹೇಳುತ್ತಿರುವ ಸನ್ನಿವೇಶದಲ್ಲಿದೆ. ಕಾಶ್ಯಶ್ಚ ಪರಮೇಶ್ವಾಸಃ ಕಾಶ್ಯಃ ಚ ಪರಮ ಇಷು ಆಸಃ. ಕಾಶಿರಾಜನು ಶ್ರೇಷ್ಠ ಧನುರ್ಧಾರಿ, ಪರಮೇಶ್ವಾಸಃ ಶ್ರೇಷ್ಠವಾದ ಬಾಣಗಳನ್ನು ಹೊಂದಿದವನು. ಕಾಶಿ ದೇಶದ ರಾಜನು ಪಾಂಡವರ ಕಡೆ ಸೇರಿಕೊಂಡಿದ್ದನು ಮತ್ತು ಅವನು ಅತ್ಯಂತ ಪ್ರಬಲನಾದ ಬಿಲ್ಲುಗಾರನೆಂದು ಅರ್ಜುನನು ಇಲ್ಲಿ ವರ್ಣಿಸುತ್ತಿದ್ದಾನೆ. ಶಿಖಂಡೀಚ ಮಹಾರಥಃ ಶಿಖಂಡೀಚ ಮಹಾರಥಃ. ಶಿಖಂಡಿಯು ಮಹಾನ್ ರಥವುಳ್ಳವನು, ಅಂದರೆ ಶ್ರೇಷ್ಠ ಯೋಧನು. ಶಿಖಂಡಿಯು ತನ್ನ ವಿಶಿಷ್ಟ ಹಿನ್ನೆಲೆ ಮತ್ತು ಯುದ್ಧ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದನು. ಧೃಷ್ಟದ್ಯುಮ್ನೋ ವಿರಾಟಶ್ಚ ಧೃಷ್ಟದ್ಯುಮ್ನಃ ವಿರಾಟಃ ಚ. ಧೃಷ್ಟದ್ಯುಮ್ನ ಮತ್ತು ವಿರಾಟರು ನಮ್ಮ ಕಡೆ ಇದ್ದಾರೆ. ಧೃಷ್ಟದ್ಯುಮ್ನನು ದ್ರೌಪದಿಯ ಸಹೋದರ ಮತ್ತು ಪಾಂಡವ ಸೇನೆಯ ಪ್ರಮುಖ ಸೇನಾಧಿಪತಿ. ವಿರಾಟನು ಮತ್ಸ್ಯ ದೇಶದ ರಾಜ ಮತ್ತು ಪಾಂಡವರು ತಮ್ಮ ಅಜ್ಞಾತವಾಸದ ಸಮಯದಲ್ಲಿ ಆಶ್ರಯ ಪಡೆದಿದ್ದನು. ಸಾತ್ಯಕಿಶ್ಚಾಪರಾಜಿತಃ ಸಾತ್ಯಕಿಹ ಚ ಅಪರಾಜಿತಃ. ಮತ್ತು ಸೋಲಿಸಲಾಗದ ಸಾತ್ಯಕಿಯು ನಮ್ಮ ಕಡೆ ಇದ್ದಾನೆ. ಸಾತ್ಯಕಿಯು ಶ್ರೀಕೃಷ್ಣನ ಆಪ್ತಮಿತ್ರ ಮತ್ತು ಯಾದವ ಕುಲದ ಪ್ರಮುಖ ಯೋಧ. ಅವನನ್ನು ಸೋಲಿಸುವುದು ಕಷ್ಟಸಾಧ್ಯವೆಂದು ಅರ್ಜುನನು ಇಲ್ಲಿ ಹೇಳುತ್ತಿದ್ದಾನೆ. ಈ ಶ್ಲೋಕದಲ್ಲಿ ಅರ್ಜುನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಮತ್ತು ಶಕ್ತಿಶಾಲಿ ಯೋಧರನ್ನು ಹೆಸರಿಸುವ ಮೂಲಕ ತನ್ನ ಪಾಳೆಯವು ದುರ್ಬಲವಾಗಿಲ್ಲ ಎಂಬುದನ್ನು ಸೂಚಿಸುತ್ತಿದ್ದಾನೆ. ಆದರೆ ಮುಂದಿನ ಶ್ಲೋಕಗಳಲ್ಲಿ ಅವನು ಕೌರವ ಸೇನೆಯಲ್ಲಿರುವ ಭೀಷ್ಮ ಮತ್ತು ದ್ರೋಣರಂತಹ ಮಹಾನ್ ಯೋಧರನ್ನು ನೆನೆದು ವಿಷಾದಕ್ಕೊಳಗಾಗುತ್ತಾನೆ.